ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ದು ರೆಸಿಪೀಸ್ ಅಲ್ಲ, ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಗಣೇಶನಿಗೆ ಮಾಡಿರುವಂತಹ 21 ತರಹದ ನೈವೇದ್ಯದ ವೆರೈಟಿಗಳನ್ನು ನಿಮ್ಮ ಜೊತೆಗೆ ನಾನು ಇವತ್ತು ಶೇರ್ ಮಾಡ್ತೀನಿ. ಇದ್ರೊಳಗೆ ಯಾವ ರೆಸಿಪಿ ನಿಮಗೆ ಬೇಕು ಹೇಳ್ರಿ, ನಾನು ಡೆಫಿನೆಟ್ಲಿ ಶೇರ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ನೋಡ್ರಿ, ಇಲ್ಲಿ 21 ಮೋದಕ ಮಾಡಿದ್ವಿ, ಫ್ರೈ ಮಾಡಿರುವಂತಹ ಮೋದಕ, ಆಮೇಲೆ 11 ಕುದಿಸಿರುವಂತಹ ಮೋದಕ, ಆಮೇಲೆ ಶಾವಿಗೆ ಪಾಯಸ, ಆಮೇಲೆ ಇದು ಗೋಧಿ ಹುಗ್ಗಿ ಐತೆ ನೋಡ್ರಿ. ಗೋಧಿ ಹುಗ್ಗಿ, ಆಮೇಲೆ ಹೆಸರುಬೇಳೆ ಕೋಸಂಬರಿ ಮಾಡಿದ್ವಿ. 21 ಐಟಮ್ ಹೆಂಗೆ ಫಾಸ್ಟ್ ಫಾಸ್ಟ್ ಮಾಡಿದ್ವಿ, ನಮಗೆ ಲಿಟ್ರಲಿ ಐಡಿಯಾ ಬರಲಿಲ್ಲ. ನೋಡ್ರಿ, ಒಂದು ಸ್ವಲ್ಪ ಉಪ್ಪು ಹಾಕೀವಿ, ಆಮೇಲೆ ಇಲ್ಲಿ ಕೋಸಂಬರಿ ಹಾಕೀವಿ, ಆಮೇಲೆ ಕುರ್ಮಾ ಮಾಡಿದ್ವಿ, ವೆಜಿಟೇಬಲ್ ಕುರ್ಮಾ ಮಾಡಿದ್ವಿ. ಆಮೇಲೆ ಅದ್ರ ಜೊತೆಗೇ ಹೆಸರುಬೇಳೆ ವಡೆ ಮಾಡಿದ್ವಿ, ಹೆಸರುಬೇಳೆ ಅಲ್ಲ ಕಡ್ಲಿಬೇಳೆ ವಡೆ ಮಾಡಿದ್ವಿ. ಅದ್ರ ಜೊತೆಗೆ ಬಾಂಬೆ ಚಟ್ನಿ ಅಂತೀವಲ್ಲ, ಆ ಚಟ್ನಿ ಮಾಡಿದ್ವಿ. ಆಮೇಲೆ ಮಜ್ಜಿಗೆ ಆಮ್ರ ಮಾಡಿದ್ವಿ. ಅದ್ರ ಜೊತೆಗೆ ಕಡ್ಲಿ ಬ್ಯಾಳಿ ಚಟ್ನಿ ಮಾಡಿದ್ವಿ. ಕಡ್ಲಿ ಬ್ಯಾಳಿ ಚಟ್ನಿ ಜೊತೆಗೆ ಕೊಬ್ಬರಿ ಹಲ್ವಾ ಮಾಡಿದ್ವಿ, ಕೊಬ್ಬರಿ ಹಲ್ವಾ ಬರ್ಫಿ ಟೈಪ್ ಮಾಡಿದ್ವಿ. ಆಮೇಲೆ ಇಲ್ಲಿ ನೋಡ್ರಿ, ಜೋಳದ ಹಿಟ್ಟಿಂದ ವಡೆ ಮಾಡಿದ್ವಿ. ಜೋಳದ ಹಿಟ್ಟಿನ ವಡೆ ಜೊತೆಗನ ಆಮೇಲೆ ಕಡ್ಲಿ, ಆಮೇಲೆ ಚಿತ್ರಾನ್ನ ಮಾಡಿದ್ವಿ. ಸಿಕ್ಕಾಪಟ್ಟೆ ನಿಂಬೆಹಣ್ಣು ಹಾಕಿ ಮಸ್ತ್ ಚಿತ್ರಾನ್ನ ಮಾಡಿದ್ವಿ. ಆಮೇಲೆ ಗರಿಗರಿಯಾದಂತಹ ಚಕ್ಲಿ ಮಾಡಿದ್ವಿ. ಆಮೇಲೆ ಪೂರಿ ಮಾಡಿದ್ವಿ, ಗೋಧಿ ಹಿಟ್ಟಿನ ಪೂರಿ ಮಾಡಿದ್ವಿ. ಆಮೇಲೆ ತುಪ್ಪ ಹಾಲು ಹಾಕಿ ಶಂಕರಪೇಳೆ ಮಾಡಿದ್ವಿ. ಆಮೇಲೆ ನೋಡ್ರಿ ಇಲ್ಲಿ ಮೊಸರನ್ನ ಮಾಡಿದ್ವಿ. ಆಮೇಲೆ ನಿಂಬೆಹಣ್ಣು, ಉಪ್ಪು, ಆಮೇಲೆ ಶ್ರೀಖಂಡ, ಇಷ್ಟೆಲ್ಲ ಐಟಮು ಮನೆಯವರೆಲ್ಲ ಸೇರಿ ಮಾಡಿರುವಂಥ ಐಟಮ್ ಎಲ್ಲ, ಹಪ್ಪಳ, ಸಂಡ್ಗಿ, ಇಷ್ಟು ಐಟಮ್ಸ್ ನಾವೆಲ್ಲ ಹೆಂಗೆ ರೆಡಿ ಮಾಡಿದ್ವಿ ಏನೂ ಐಡಿಯಾ ಇರಲಿಲ್ಲ ಇವತ್ತಿನ ನೈವೇದ್ಯಕ್ಕೆ ಏನು ಮಾಡ್ಬೇಕಂತೇಳಿ. ಬಟ್ ಎಲ್ಲರೂ ಸೇರಿ, ಮನೆಯವರೆಲ್ಲರೂ ಸೇರಿ ಒಂದು ಹೆಲ್ಪ್ದಿಂದ ಮಾಡಿರುವಂತಹ 21 ತರಹದ ನಮ್ಮ ಗಣೇಶನಿಗೆ ನೈವೇದ್ಯ ನಿಮಗೆ ಹೆಂಗೆ ಅನ್ನಿಸ್ತಂತ ಹೇಳ್ರಿ, ನನಗೆ ಕಮೆಂಟ್ ಮಾಡಿ. ಸೊ ನೋಡ್ರಿ ಇಲ್ಲಿ ಪೂರಿ, ಚಕ್ಲಿ, ಶಂಕರಪಾಳೆ, ಆಮೇಲೆ ಕುರ್ಮಾ, ಕಂಪ್ಲೀಟಾಗಿ 21 ತರಹದ ನೈವೇದ್ಯ ನಾವು ಇವತ್ತು ನಮ್ಮ ಗಣೇಶನಿಗೆ ಮಾಡಿದ್ವಿ. ನೀವು ನಿಮ್ಮ ಮನೆಯೊಳಗೆ ನಿಮ್ಮ ಗಣೇಶನಿಗೆ ಏನು ನೈವೇದ್ಯ ಮಾಡಿರಿ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಈ ಇದ್ರೊಳಗೆ ಐಟಮ್ಸ್ ಒಳಗೆ ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ನಾನು ಅದನ್ನು ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಸೊ ಸ್ನೇಹಿತರೆ, ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಎಲ್ಲರ ಜೀವನದಲ್ಲಿ ಗಣೇಶನ ಆಶೀರ್ವಾದ ನಿಮ್ಮೊಂದಿಗಿರಲಿ, ಎಲ್ಲರಿಗೂ ಸಮೃದ್ಧಿ, ಆರೋಗ್ಯ ಆ ಗಣೇಶ ನೀಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸಾಕತ್ತೀನಿ. ಸೊ ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡಿರುವಂತಹ ವಿಡಿಯೋ ನೋಡ್ರಿ, ನಾವು ನಮ್ಮ ಗಣೇಶನಿಗೆ 21 ತರಹದ ನೈವೇದ್ಯನ ಏನೇನು ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡಾತೀನಿ. ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು.